ನೇರವಾಗಿ ಘೋಷಣೆ ಮಾಡಿದ್ದೀನಿ ನಾನು. ಈಗ ಇರುವಂತದ್ದು ಮಾದಿಗರ ಮನೆ ಹಾಳ ಸರ್ಕಾರ, ಈಗ ಇರುವಂತದ್ದು ಮಾದಿಗರ ಮನೆ ಹಾಳ ಎಚ್ ಸಿ ಮಾದೇವಪ್ಪ ಅಂತಾನೆ ನೇರವಾಗಿ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಇನ್ನು ಮುಂದಕ್ಕೂ ಹೇಳ್ತೀನಿ. ಇದು ಕಟು ಸತ್ಯ. ಈಗ ಇಲ್ಲಿ Hubballi ನಲ್ಲಿ ಮಾದಿಗ ಸಮುದಾಯದ ಒಂದು ಕುಟುಂಬದ ಹುಡುಗ ಒಬ್ಬ ಲಿಂಗಾಯತ ಸಮುದಾಯದ ಹೆಣ್ಮಗಳನ್ನ ಮದುವೆ ಆದ, ಆ ಕಾರಣದಿಂದ ಘಟನೆ ಆಗಿದೆ ಅಂತ ಕೊಟ್ರೆ ಯಾಕಾಗ್ಬೇಕಿತ್ತು ಅಂತ ಕೇಳುವಷ್ಟು ಏನೋ ಮಿದುಳು ಸತ್ತೋಗಿರುವಂತಹ ಜನ ಇವತ್ತು ಈ ಸರ್ಕಾರದ ಆಡಳಿತ ಚುಕ್ಕಾಣಿಯನ್ನ ಹಿಡಿದಿರುವಂತದ್ದು. ಈಗ ಕಣ್ಣಲ್ಲಿ ನೀರು ಬರ್ಬೇಕು ಅಂದ್ರೆ ಕಣ್ಣಿಗೆ ಚುಚ್ಚಬೇಕು ಅಂತ ಏನಿಲ್ಲ. ಈ ಸರ್ಕಾರ ನಮ್ ಕಡೆ ನೋಡ್ಬೇಕು ಅಂತಂದ್ರೆ ಅಲ್ಲಿ ವಿಧಾನಸೌಧಕ್ಕೆ ಹೋಗಿ ಹೊಡಿಲೇಬೇಕು ಅಂತ ಏನಿಲ್ಲ. ಹೊಡೆಯೋಣ, ಅದೆಲ್ಲ ಮಾಡಿದೀವಿ ಕೂಡ ಮಾಡೋಣ. ಈಗ ಇದಕ್ಕೆ ಬಗ್ಗೆ ಇಲ್ಲ ಅಂದ್ರೆ ಅದನ್ನು ಮಾಡೋಣ. ಕಾಲ್ ಮೇಲೆ ಕಲ್ಲೆತ್ತಾಕಿದ್ರು ಕಣ್ಣಲ್ಲಿ ನೀರು ಬರ್ತದೆ, ಹೊಟ್ಟೆಲಿರೋ ಕರುಳು ಕದ್ಲೋಗಂಗ್ ಒದ್ರು ಕೂಡ ಕಣ್ಣಲ್ಲಿ ನೀರು ಬರ್ತದೆ. ಸೊ ಈ Hubballi ನಲ್ಲಿ ನಾವು ಜಾಡಿಸೋದ್ರೆ ಅದು ಸರ್ಕಾರ ಅಲ್ಲಿ ಕಣ್ಣೀರು ಹಾಕ್ಬೇಕು, ಆ ರೀತಿಯಾದಂತ ಕೆಲಸವನ್ನ ಖಂಡಿತವಾಗ್ಲೂ ಮಾಡೋಣ. ಮತ್ತೆ ನನ್ನ ಅಭಿಪ್ರಾಯ ಏನು ಅಂತಂದ್ರೆ, ಪ್ರತಿಭಟನೆ ಹಂಡ್ರೆಡ್ ಪರ್ಸೆಂಟ್ ಪ್ರತಿಭಟನೆ ಮಾಡಬೇಕು. ಅದೊಂದು ಪ್ರತಿಭಟನಾ ಸಮಾವೇಶವಾಗಿ ರೂಪಿಸೋಣ, ನನ್ನ ಅಭಿಪ್ರಾಯ ಇದು. ಆಮೇಲೆ ತೀರ್ಮಾನ ಮಾಡೋಣ. ಮತ್ತೆ ಬಂದ್ ಅಂತ ಹೇಳಿದ್ರಲ್ಲ, ಅಗತ್ಯವಾಗಿ ಮಾಡೋಣ. ಹೆಂಗೆ ಅಂತಂದ್ರೆ, ನನಗೆ ಅನ್ಸಿದ್ದನ್ನು ಹೇಳ್ತೀನಿ, ಆಮೇಲೆ ಅದನ್ನ ಬೇಕಿದ್ರೆ ಮಾಡಿಫೈ ಮಾಡ್ಕೊಳ್ಳೋಣ. ಇಡೀ Hubballi ನಗರ ಏನಿದೆಯಲ್ಲ, ಎಲ್ಲ ವರ್ತಕರಲ್ಲೂ ಕೂಡ ಔಷಧಿ ಅಂಗಡಿಗಳ ವರ್ತ ಬೇರೆ ಬೇರೆ ಸಂಘಗಳಿರ್ತವೆ ಇಲ್ಲಿ. ಚಿನ್ನದ ವರ್ತಕರ ಸಂಘ, ಆಮೇಲೆ ಕಿರಾಣಿ ಅಂಗಡಿ ವರ್ತಕರ ಸಂಘ, ಬಟ್ಟೆ ಅಂಗಡಿ ವರ್ತಕರ ಸಂಘ, ಮೆಡಿಕಲ್ ವರ್ತಕರ ಸಂಘ, ಹಿಂಗೆ ಏನೇನೋ ಇರ್ತವೆ. ಎಲ್ಲರನ್ನೂ ಭೇಟಿಯಾಗಿ ಮನುಷ್ಯತ್ವಕ್ಕೋಸ್ಕರ ಒಂದು ದಿವಸ ಬಂದ್ ಮಾಡಿ. ಬಂದ್ ಅಂತಂದ್ರೆ ಎಲ್ಲರೂ ಕೂಡ ಯಾವಾಗಲೂ ಕೂಡ ಕಲ್ತೂರುವಂತದ್ದು, ಗಲಾಟೆ ಮಾಡುವಂಥದ್ದು, ದೌರ್ಜನ್ಯ ಮಾಡುವಂಥದ್ದು, ಏಯ್ ಬಂದ್ ಮಾಡು ಅನ್ನುವಂಥದ್ದು ಇರ್ತದೆ. ನಾವು ಈ ಸಮಾಜದಲ್ಲಿ ಯಾರನ್ನು ಕಿತ್ತಿದ್ದಿಲ್ಲ, ತಿಂದಿದ್ದಿಲ್ಲ, ದೋಚಿದ್ದಿಲ್ಲ, ನಾವು ಯಾರನ್ನು ಕೂಡ ಮಾಡಿದ ಸಮಾಜ ಅಲ್ಲ ನಮ್ದು. ತಾಯಿ ಹೃದಯದ ಸಮ ಸಮುದಾಯ ನಮ್ದು. ಹಾಗಾಗಿ ನಾವು ಅವ್ರು ಕೇಳೋಣ, ಮನುಷ್ಯತ್ವಕ್ಕೋಸ್ಕರ ಒಂದು ದಿವಸ ಬಂದ್ ಮಾಡಿ, ಈ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ. ಒಂದು ಜಾಗದಿಂದ ಮತ್ತೊಂದು ಜಾಗವನ್ನು ಫಿಕ್ಸ್ ಮಾಡೋಣ. ಆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ನಾವೊಂದು ಮೆರವಣಿಗೆಯನ್ನ ಮಾಡೋಣ. ಆದ್ರೆ ಅದು ಮೌನ ಮೆರವಣಿಗೆ ಆಗಿರ್ಲಿ. ಕಪ್ಪು ಬಟ್ಟೆಯನ್ನ ಬಾಯಿಗೆ ಅಥವಾ ತೋಳಿಗೆ ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡು ಮೌನ ಮೆರವಣಿಗೆ. ಯಾಕೆ ಇದರಲ್ಲಿ ಮೌನ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಅಂತಂದ್ರೆ, ಘೋಷಣೆಗಳನ್ನೇನಾದ್ರೂ ನಾವು ಹಾಕೋದಕ್ಕೆ ಶುರು ಮಾಡಿದ್ರೆ, ಸಹಜವಾಗಿ ನಾವು ಕಲ್ತಂತ ಕೆಲವು ಘೋಷಣೆಗಳಿದಾವೆ, ಅದು ಸಮಾಜಕ್ಕೂ ಮತ್ತು ನಮಗೂ ಎರಡಕ್ಕೂ ಮಾರಕ. ಫಾರ್ ಎಕ್ಸಾಂಪಲ್, ನಾವು ಮೆರವಣಿಗೆ ಮಾಡ್ಕೊಂಡು ಬರ್ಬೇಕಾದ್ರೆ ದಲಿತ ವಿರೋಧಿಗಳಿಗೆ ಧಿಕ್ಕಾರ ಅಂತೀವಿ. ನಾವು ಯಾರು ಹೇಳ್ತಾ ಇದ್ದೀವಿ ಇಲ್ಲಿ? ಯಾರೋ ಒಬ್ಬ ಅವಿವೇಕಿ, ಅಜ್ಞಾನಿ, ಜಾತಿ ರೋಗಿ ಒಬ್ಬ ಬಂದು ನಮ್ಮ ಸಮುದಾಯದ ಮನೆ ಮೇಲೆ ಅಟ್ಯಾಕ್ ಮಾಡ್ದ ಅನ್ನೋದನ್ನ ಅಷ್ಟೇ ನಾವು ಟಾರ್ಗೆಟ್ ಮಾಡ್ತಾ ಇದೀವಿ, ಸಮುದಾಯವನ್ನಲ್ಲ. ನಾವು ಪಬ್ಲಿಕ್ ಅಲ್ಲಿ ದಲಿತ ವಿರೋಧಿಗೆ ಧಿಕ್ಕಾರ ಅಂದಾಗ ಏನಾಗುತ್ತೆ, ನೋಡ್ತಾ ಇರುವಂತ ಅಷ್ಟೂ ಸಮುದಾಯ ನೋಡಿ ನಮಗೆ ಹೇಳ್ತಾ ಇದ್ದಾರೆ ಅಂತಂತಾರೆ. ಆ ರೀತಿಯಾಗಿ ಒಂದು ಸಮುದಾಯವನ್ನ ಕಟ್ಟಕ್ಕಾಗಲ್ಲ, ಪ್ರೀತಿ ವಿಶ್ವಾಸ ಕಟ್ಟಕ್ಕಾಗಲ್ಲ. ಇಲ್ಲಿ ನಾವು ಕಾನೂನನ್ನು ಬಳಸಬೇಕು, ಮನುಷ್ಯತ್ವವನ್ನು ಬಳಸಬೇಕು, ಮಾನವೀಯತೆಯನ್ನು ಬಳಸಬೇಕು. ಎಲ್ಲಾ ವರ್ತಕರಲ್ಲೂ ಕೂಡ ನಾವು ಬೇಕಿದ್ರೆ ಇಲ್ಲೇ ಉಳ್ಕೊಳ್ಳಿ ಅಂದ್ರೆ ಇಲ್ಲೇ ಉಳ್ಕೋತೀನಿ, ನಾನು ತೊಂದರೆ ಇಲ್ಲ ನಮಗೆ.
ಉಳ್ಕೊಂಡು ನಿಮ್ ಜೊತೆಯಲ್ಲಿ ಓಡೋಣ, ಹಳ್ಳಿ ಹಳ್ಳಿಗಳಿಗೆ ಹೋಗೋಣ ಅಂದ್ರೆ ಖಂಡಿತವಾಗ್ಲೂ ಇರ್ತೀನಿ, ಇಲ್ಲಿ ಹೋಗೋದಿಲ್ಲ. ಇದೇ ರೀತಿ ಬಿಜಾಪುರದಲ್ಲಾದಾಗ ಹನ್ನೊಂದು ದಿವಸ ಅಲ್ಲೇ ಉಳ್ಕೊಂಡಿದ್ವಿ. ಸೊ ಸಮಾಜಕ್ಕೋಸ್ಕರ ನಾವು ಅರ್ಪಿಸ್ಕೊಂಡಾದ್ಮೇಲೆ ನಮ್ಗೇನು ಮನೆಗೆ ಹೋಗ್ಬೇಕು, ಮಠಕ್ಕೆ ಹೋಗ್ಬೇಕು ಅನ್ನೋದೇ ಕಥೆ ಇಲ್ಲ. ಎಲ್ಲ ಸ್ವಾಮೀಜಿಗಳನ್ನ ಭೇಟಿ ಮಾಡಕ್ ಹೋಗೋಣವಾ? ಹೋಗೋಣ. ಎಲ್ಲ ವರ್ತಕರನ್ನ ಕೇಳ್ಕೋಣ, ಮನುಷ್ಯತ್ವಕ್ಕೋಸ್ಕರ ಬಂದ್ ಮಾಡಿ ಒಂದು ಮೆರವಣಿಗೆಯನ್ನು ಮಾಡೋಣ. ಅದರಲ್ಲಿ ಕಪ್ಪು ಬಟ್ಟೆಯನ್ನ, ಕಪ್ಪು ಬಟ್ಟೆ ಕಂಪಲ್ಸರಿ, ಅದು ತೋಲ್ ಕಟ್ತೀರಾ, ಬಾಯಿ ಕಟ್ತೀರಾ. ಮೌನ ಮೆರವಣಿಗೆಯನ್ನು ಮಾಡೋಣ. ನಮ್ಮ ಮೌನ ಈ ದೇಶದ ಅಂತಃಕರಣವನ್ನು ಕಲಕಬೇಕು. ಏನು ಮಾದಿಗ ಸಮುದಾಯ ಮಾಡಿದ ರೀತಿ ಅಂತ ಸ್ಟೇಜಿಗೆ ಬಂದಾಗ ನಾವು ಆಡುವ ಒಂದೊಂದು ಮಾತು ಕೂಡ ಈ ಸಮುದಾಯದ ಒಳಗಡೆ ಇರಬಹುದಾದಂತಹ ಜಾತಿಯ ವಿಷಯವನ್ನ ಕಿತ್ತ ಆಚೆಗೆ ಎಸೆಯಬೇಕು. ಮತ್ತೆ ಅದನ್ನ ನಾವು ಹೇಳ್ಬೇಕು. ನಾ ಅವ್ರ ಮಾ ಅವ್ರ ಮೂಲಕ ಮಾತ್ರ ಹೇಳ್ಬಿಟ್ಟು ನಾವು ಸುಮ್ಮನೆ ಇರೋದಲ್ಲ. ನಮ್ಮ ನೋವು, ದುಃಖ, ದುಮ್ಮಾನ, ಹಕ್ಕು, ಅಧಿಕಾರಗಳ ಬಗ್ಗೆ ಮಾತಾಡ್ಬೇಕು. ನಾವು ಇದನ್ನ ಅಸಹಾಯಕತೆಯಿಂದ ಮಾಡ್ತಾ ಇದೀವಿ ಪ್ರತಿಭಟನೆಯನ್ನ. ಮೌನ ಅನ್ನೋದು ಅಸಹಾಯಕತೆ ಅಲ್ಲ, ಅಹಿಂಸೆ ಅನ್ನೋದು ಅಸಹಾಯಕತೆ ಅಲ್ಲ, ಅದೊಂದು ತಾಕತ್ತದು. ಆ ತಾಕತ್ತನ್ನ ಪ್ರದರ್ಶನ ಮಾಡೋಣ. ಅದ್ರ ಜೊತೆ ಜೊತೆನಲ್ಲಿ ನಾವು ನೀವು ಈ ಸಮಾಜವಾಗಿ ಕೂಡಿ ಬರ್ಬೇಕಾದ್ರೆ, ಭಾರತ ಅನ್ನೋದು ಬಹುತ್ವ ರಾಷ್ಟ್ರ, ಬಹುತ್ವ ಸಂಸ್ಕೃತಿ ಜೊತೆಯಲ್ಲಿ ಇರಬೇಕು ಅಂತಂದ್ರೆ ನೀವು ನಿಮ್ಮ ಸಮುದಾಯಗಳಿಗೆ ಸಂದೇಶ ಕೊಡಿ. ಯಾಕಂದ್ರೆ ಈಗ ಸ್ವಾಮೀಜಿಗಳು ಅಂತಂದ್ರೆ ಹಿಂದೆ ಒಂದು ಸುಮಾರು ಒಂದು ಐವತ್ತರವತ್ತು ವರ್ಷದ ಹಿಂದೆ ಇದ್ದಂಗೆ ಎಲ್ಲಾ ಸಮುದಾಯಗಳಿಗೂ ಜಗದ್ಗುರುಗಳು ಅಂತ ಕರೀತಿರಲ್ಲ, ಹಂಗಿಲ್ಲ. ಇವತ್ತು ಸ್ವಾಮೀಜಿಗಳಂದ್ರೆ ಯಾವುದೋ ಒಂದು ಜಾತಿಗೆ ಅಫಿಲಿಯೇಷನ್ ಆಗಿರೋದು ಜಾತಿ ಸ್ವಾಮೀಜಿಗಳೇ. ಅದು ಅದು ತಪ್ಪು ಅಲ್ಲ, ಮತ್ತೆ ಅದೇನು ಆಶ್ಚರ್ಯವೂ ಅಲ್ಲ. ನಮ್ಮ ಸಮುದಾಯದ ಸ್ವಾಮೀಜಿಗಳನ್ನು ಕರೆಯೋಣ, ಆರು ಸಮುದಾಯದ ಸ್ವಾಮೀಜಿಗಳನ್ನು ಕರೆಯೋಣ. ವೇದಿಕೆ ಮೇಲೆ ಕೂತಾಗ ಸೌಹಾರ್ದದ ಮಾತುಗಳನ್ನ ಮಾತಾಡ್ಲಿ, ಎಚ್ಚರಿಕೆಯನ್ನ ನೀಡ್ಲಿ, ಕಾನೂನು ಅರಿವನ್ನ ಮೂಡಿಸ್ಲಿ. ಮತ್ತೆ ಏನ್ ಇವಾಗ ಮೆರೆದಿರುವಂತಹ ಜಾತಿ ರೋಗ ಇದೆಯಲ್ಲ ಅದೆಂತ ಅನಿಷ್ಟ ಅಂತ ಬಸವಣ್ಣನ ತತ್ವ ವಿಚಾರಗಳ ಬಗ್ಗೆ ಹೇಳಿ ಅವರು. ನಾವು ಇಂತಹ ಘಟನೆಗಳನ್ನ ನಡೆದ್ರೆ ನಾವೇನ್ ಮಾಡ್ಬೇಕಾಗತ್ತೆ, ನಮ್ ಜವಾಬ್ದಾರಿ ಏನು? ಈ ಸಮಾಜ ಕಟ್ಟೋರು ನಾವು, ನಾಡ್ ಕಟ್ಟೋರು ನಾವು, ನುಡಿ ಕಟ್ಟೋರು ನಾವು, ಸಾಮ್ರಾಜ್ಯ ಕಟ್ಟೋರು ನಾವು, ಹಾಡು ಕಟ್ಟೋರು ನಾವು. ನಮ್ಮನ್ನ ನೀವು ಈಗ ನಡ್ಸ್ಕೋತೀರಾ ಅಂತಂದ್ರೆ ಇದು ಯಾವ ರೀತಿಯ ಕಾರಣ ಮತ್ತು ಕಾನೂನುಗಳು ಏನ್ ಮಾಡ್ತಿದ್ರೆ ನಾವು ಮಾತಾಡೋಣ. ಈ ಮೂಲಕ ಹಿರಿಯರಾದ ಹನುಮಂತ ಪಾಲ್ಗೊಂಡವರ ಹೇಳಿದ್ರೆ ದೇಶ ನೋಡೋದಕ್ಕೆ ಸಾಧ್ಯತೆ ಇದೆ. ಯಾಕಂದ್ರೆ ನಮ್ಮ ಹತ್ರ ಇವತ್ತು ಕೈಯಲ್ಲಿರೋ ಒಂದೇ ಒಂದು ಮೊಬೈಲ್, ಒಂದೇ ಒಂದು ಮೊಬೈಲ್ ಸಾಕು ಈ ದೇಶದ ದೆಹಲಿನ ರೀಚ್ ಮಾಡೋದಕ್ಕೆ. ಆ ನೀಟ ಮಾಡೋಣ. ಮತ್ತೆ ಬೆಂಗಳೂರಲ್ಲಿ ಏನ್ ಕೊಡ್ಬೇಕು ಅಂತವಲ್ಲ, ಕೊಡೋಣ. ಸತ್ತೋಗಿರೋರ್ ಮುಂದೆ ಕೂತ್ಕೊಂಡಂತ ಏನ್ ಬಂತು? ಸತ್ತೋಗಿದೆ ಈ ಸರ್ಕಾರ, ಅಕ್ಷರಶಃ ಸತ್ತೋಗಿದೆ. ಒಳ ಮೀಸಲಾತಿ ವಿಚಾರದಲ್ಲಿ ಯಾವಾಗ ನಮಗೆ ಒಂದು ವರ್ಷದಿಂದ ಅನ್ಯಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟರು ಕೂಡ ಅದಕ್ಕೆ ಕೇರ್ ಮಾಡದೆ ಬರ್ತಾ ಇದ್ದಾರೆ. ಮಾದಿಗರು ಬೀದಿ ಬಿದ್ದು ಒದ್ದಾಡ್ದು ಚಿಂತೆ ಇಲ್ಲ, ಅವ್ರು ನ್ಯಾಯ ಕೊಡಲ್ಲ ಅಂತ ಯಾವಾಗ ನೇರವಾಗಿ ಮಾತಾಡಿದ್ದಾರೆ ಎಚ್ ಸಿ ಮಹದೇವಪ್ಪ, ಅವತ್ತೇ ತೀರ್ಮಾನ ಮಾಡಿದೀವಿ ಇವರು ನಮ್ಮ ಪಾಲಿಗೆ ಸತ್ತೋಗಿದ್ದಾರೆ ಅಂತ. ಸುಮ್ಮನೆ ಕೊಳ್ತೋಗಿರೋ ದೇಹಗಳಷ್ಟೇ ಆ ಪೊಸಿಷನ್ ಅಲ್ಲಿ ಇರೋದು, ಅವ್ರ ಹತ್ರ ಹೋಗಿ ಕೇಳುವಂತದ್ದು ನಮ್ಗೆ ಬೇಕೇ ಆಗಿಲ್ಲ. ಆದ್ರೆ ಒಂದಲ್ಲ ಒಂದು ದಿವಸ ಬರ್ದಿಟ್ಕೊಳ್ಳಿ, ನೀವೆಲ್ಲ ಪಕ್ಷದವ್ರು ಇದ್ದೀರಿ, ನಿಮ್ಗೆ ಪಕ್ಷ ಮುಖ್ಯನಾ ನನ್ನ ಮಕ್ಕಳ ಭವಿಷ್ಯ ಮುಖ್ಯನಾ ಅಂತ ನಿಮ್ಮ ಅಂತರಾತ್ಮ ಮುಚ್ಕೊಂಡು ಹೇಳ್ಕೊಳ್ಳಿ. ಇವತ್ತು ಒಳ ಮೀಸಲಾತಿ ವಿಚಾರದಲ್ಲಿ ನನ್ನ ಮಕ್ಕಳ ಭವಿಷ್ಯಕ್ಕೆ ಬೆಂಕಿ ಇಡ್ತಾ ಇದೆ ಸರ್ಕಾರ, ಹಂಗಾಗಿ ಯೋಚನೆ ಮಾಡಿ. ಇವತ್ತು ಇಲ್ಲಿ ಆಗಿರೋದು ನನ್ನ ನನ್ನ ಮನೆ ಮಗುದು ಅನ್ನೋದನ್ನ ಲೆಕ್ಕ ಹಾಕೊಳ್ಳಿ. ಸರ್ಕಾರ ಹೆಂಗ್ ನಡ್ಕೋಬೇಕಿತ್ತು? ಅಲ್ಲೆಲ್ಲ ಕರಾವಳಿ ಭಾಗದಲ್ಲಿ ಒಬ್ಬ ರೌಡಿ ಒಬ್ಬ ರೌಡಿ ಹತ್ಯೆ ಆದ್ರೆ ಓಡಾಡ್ತಾರೆ, ಇಪ್ಪತ್ತೈದು ಲಕ್ಷ ಕೊಟ್ಟು ಬರ್ತಾರೆ. ಇಲ್ಲಿ ಒಂದು ಮನುಷ್ಯತ್ವನೇ ಕೊಲೆ ಆಗ್ತಾ ಇದೆ. ಇಲ್ಲಿ ಬರೋದಕ್ಕೆ ಯಾವನಿಗೂ ತಾಕತ್ತಿಲ್ಲ. ಇದನ್ನೆಲ್ಲವನ್ನೂ ನಾವು ಕೇಳೋಣ. ಸ್ವಾಮೀಜಿಗಳು ಅವ್ರ ಭಾಷೆಯಲ್ಲಿ ಮಾತಾಡಿ, ನಾವು ನಮ್ಮ ಭಾಷೆಯಲ್ಲಿ ಮಾತಾಡೋಣ. ಹಾಗಾಗಿ Hubballi ನಲ್ಲಿ ಇಡೀ ದೇಶ ನೋಡುವಂತಹ ಈ ರೀತಿಯಾದಂತದ್ದೊಂದು ಆದಷ್ಟು ಬೇಗ ಒಂದು ಡೇಟ್ ಫೈನಲ್ ಮಾಡಿ, ಆ date place place to place ಎಲ್ಲಿಂದ ಎಲ್ಲಿಗೆ ಮೆರವಣಿಗೆ ಬರ್ತೀವಿ, ಯಾರ್ಯಾರೆಲ್ಲ ಭೇಟಿ ಮಾಡ್ಬೇಕು, ಯಾವ್ಯಾವ ಊರ್ಗ್ ಹೋಗ್ಬೇಕು, ಯಾವ್ಯಾವ ತಾಲೂಕ್ ಹೋಗ್ಬೇಕು. ನಾವು ಇಡೀ ಕರ್ನಾಟಕದಾದ್ಯಂತ ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ನಮ್ದೇನ್ ಸಂಘಟನೆಗಳಿದಾವೆ ಆ ಎಲ್ಲಾ ಸಂಘಟನೆಗಳಿಗೂ ಕೂಡ ನಾವು ಕರೆ ಕೊಡ್ತೀವಿ. ಬರೋದಕ್ಕೆ ಹೇಳ್ತೀವಿ, ಸಾಧ್ಯ ಆದ್ರೆ ಹೋಗ್ ಬರ್ತೀವಿ, ಮನೆಗೆ ಹೋಗಿ ಮಲಗಬೇಕು ಅಂತ ಏನಿಲ್ಲ. ಈ ನಿಟ್ಟಿನಲ್ಲಿ ಮುಂದಿನ ತೀರ್ಮಾನ ನೀವೇನೇ ತಗೊಂಡ್ರು ಏನೇ ತಗೊಂಡ್ರು ನಿಮ್ಮ ಜೊತೆ ನಾವಿರ್ತೀವಿ ಅನ್ನೋದು ಮಾತ್ರ ನಾವು ನಿಮ್ಗೆ ಮಾತು ಕೊಡ್ತಾ ಇದ್ದೀವಿ.
ಇವತ್ತು ಡೇಟ್ ಫಿಕ್ಸ್ ಆಗಬೇಕು.